ಖಜಾನೆ ಖಾಲಿಯಾಗಿ ಹೋಗಿದೆಯಲ್ಲ, ಏನಾದರೂ ಮಾಡಿ, ಯಾರಿಗೆ ತೊಂದರೆ ಆದರೂ ಪರವಾಗಿಲ್ಲ, ಯಾರ ಮನೆ ಹಾಳಾದರೂ ಪರವಾಗಿಲ್ಲ, ಏನಾದರೂ ಮಾಡಿ ನಮಗೆ ಸರ್ಕಾರಕ್ಕೆ ದುಡ್ಡು ಬರೋ ಥರ ಮಾಡಬೇಕು ಅಂತೇಳಿ ಹೊಸ ಹೊಸ ಕಸದ ಮೇಲೆ ಟ್ಯಾಕ್ಸ್ ಹಾಕಿದೆಯಲ್ಲ ಈ ಸರ್ಕಾರ. ಇನ್ನೇನು ಬೇಕು? ಕಸದ ಮೇಲೆ, ಕುಡಿಯೋ ನೀರಿನ ಮೇಲೆ. ಹಾಗಾಗಿ ಸರ್ ಸಿದ್ದರಾಮಯ್ಯ ಸರ್ಕಾರ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು ಅಂತ ಆಗ್ರಹ ಪಡಿಸ್ತೇವೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳು ಯಾವುದಿದೆ, ಕಲಬುರ್ಗಿ, ಬೀದರ್, ಯಾದಗಿರಿ, ರಾಯಚೂರು, ಈ ಕಡೆ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಇಲ್ಲೆಲ್ಲ ವಿಪರೀತ ಮಳೆಯಿಂದಾಗಿ ಬೆಳೆ ಹೆಚ್ಚು ಕಮ್ಮಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನಾಶ ಆಗೋಗಿದೆ. ಕೆಲವು ಸ್ವಲ್ಪ ದೊಡ್ಡ ದೊಡ್ಡ ಬೆಳೆಗಳೆಲ್ಲವೂ ಕೂಡ ನೀರಿನಲ್ಲಿ ನಿಂತಿದೆ. ಈ ವರ್ಷದಲ್ಲಿ ಯಾವುದೇ ಬೆಳೆ ರೈತರ ಕೈಗೆ ಬರ್ತಾ ಇಲ್ಲ. ಈ ರೀತಿಯ ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಮುಂಚೆಯಿಂದಲೇ ಬಹಳ ದೊಡ್ಡ ಪೆಟ್ಟನ್ನು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ, ರಾಜ್ಯ ಸರ್ಕಾರ, ಬೊಮ್ಮಾಯಿ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ನಾಲ್ಕು ಸಾವಿರ ರೂಪಾಯಿ ಏನು ಕೊಡ್ತಾ ಇತ್ತು ಅದನ್ನು ಕೂಡ ಇವರು ರದ್ದು ಮಾಡಿದ್ರು. ಕಿಸಾನ್ ಸನ್ಮಾನ್ ನಿಧಿಯ ನಿಧಿಯನ್ನು ಕೊಡೋದನ್ನು ಕೂಡ ರೈತರಿಗೆ ನಿಲ್ಲಿಸ್ಬಿಟ್ರು. ಹೀಗೆ ಮುಂಚೆಯಿಂದನೂ ಕೂಡ ಈ ಸಿದ್ದರಾಮಯ್ಯ ಸರ್ಕಾರ ರೈತರ ಕಡು ವಿರೋಧಿ ಸರ್ಕಾರ ಆಗಿದೆ. ಯಾಕೆ ಅಂತೇಳಿದ್ರೆ ಟ್ರಾನ್ಸ್ಫಾರ್ಮರ್ಗಳ ರೇಟ್ ಮೂವತ್ತು ಸಾವಿರ ರೂಪಾಯಿಂದ ಮೂರು ಲಕ್ಷ ರೂಪಾಯಿಗೆ ಹೆಚ್ಚು ಮಾಡಿದೆ ಈ ಸರ್ಕಾರ. ಆಮೇಲೆ ಯೂರಿಯಾ ವಿಷಯಕ್ಕೆ ಬಂದ್ಬಿಟ್ರೆ ರೈತರಿಗೆ ಯೂರಿಯಾ ಸಿಗದಂಗೆ ಮಾಡಿತ್ತು ಈ ಸರ್ಕಾರ. ಒಟ್ಟಾರೆಯಾಗಿ ಈ ಸರ್ಕಾರ ರೈತರ ವಿರೋಧಿ ಆಗಿದೆ. ಹಾಗಾಗಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೂಡಲೇ ನಾವು ಆಗ್ರಹ ಪಡಿಸ್ತೇವೆ, ತಕ್ಷಣಕ್ಕೆ ರೈತರಿಗೆ ಪರಿಹಾರ ನಿಧಿಯನ್ನ, ಪರಿಹಾರದ ಪ್ಯಾಕೇಜನ್ನು ಅನೌನ್ಸ್ಮೆಂಟ್ ಮಾಡಬೇಕು ಅಂತ ಬಿ ಜೆ ಪಿ ಆಗ್ರಹ ಪಡಿಸುತ್ತೆ. ಈಗ ನಮ್ಮ ರಾಜ್ಯಾಧ್ಯಕ್ಷರ ತಂಡ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಪ್ರವಾಸವನ್ನ ಮಾಡ್ತಾ ಇದೆ. ಯಾವಾಗ ಬಿ ಜೆ ಪಿ ಪ್ರವಾಸವನ್ನ ಮಾಡ್ತೋ ಇನ್ನು ಕಾರ್ನಾಗ ಹೋಗಕ್ಕಾಗಲ್ಲ ಅಂಥೇಳಿ ವೈಮಾನಿಕ ಸಮೀಕ್ಷೆಯನ್ನ ಈ ಸರ್ಕಾರ ಮಾಡ್ತಾ ಇದೆ. ಪಾಪ ಬಹಳ ದುರಂತದ ಸಂಗತಿ ಏನಪ್ಪ ಅಂತೇಳಿದ್ರೆ, ಕಲಬುರ್ಗಿ ಜಿಲ್ಲಾ ಜಿಲ್ಲಾ ಸಚಿವರಿಗೆ, ಬೀದರ್ ಜಿಲ್ಲಾ ಸಚಿವರಿಗೆ, ಯಾದಗಿರಿ ರಾಯಚೂರು ಜಿಲ್ಲಾ ಸಚಿವರುಗಳಿಗೆ ಸಮಯನೇ ಇಲ್ಲ. ಹಾಗಾಗಿ ಅವರು ಕೂಡ ವೈಮಾನಿಕ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ವಿಮಾನ ಹತ್ತಿ ರೈತರಿಗೆ ಆಗಿರ್ತಕ್ಕಂಥ ಹಾನಿಯನ್ನ ಅವರು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇದು ಈ ರಾಜ್ಯದ ದುರಂತ ಪರಿಸ್ಥಿತಿ. ಅದು ಯಾವ ರೈತರ ಹತ್ರ ಮೆಮೊರಂಡಮ್ ಮತ್ತೆ ಇಸ್ಕೊಳ್ತಾ ಇದ್ದಾರೆ, ಅವ್ರು ಯಾವ ರೈತರ ಹತ್ರನ ಹೋಗಿ ಭೇಟಿ ಮಾಡಿದ್ದಾರೆ ಗೊತ್ತಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಮುಂಚೆಯಿಂದನೂ ರೈತರ ಪರವಾಗಿ ಇರ್ತಕ್ಕಂಥ ರೈತರ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ನಾವು ನೇರವಾಗಿ ರೈತರನ್ನ ಭೇಟಿ ಮಾಡ್ತೇವೆ, ರೈತರ ಅಹವಾಲುಗಳನ್ನು ಸ್ವೀಕಾರ ಮಾಡ್ತೇವೆ, ರೈತರ ಸಮಸ್ಯೆಗಳನ್ನು ತೆಗೆದುಕೊಂಡು ಬಂದು ಸರ್ಕಾರಕ್ಕೆ ಕೊಡೋರಿದ್ದೇವೆ. ಇನ್ನು ಎರಡನೇ ತಂಡ ನಮ್ಮದು ಮೂರು ಮತ್ತು ನಾಲ್ಕನೇ ತಾರೀಕು ಆರ್ ಅಶೋಕ್ ಅವರ ತಂಡ ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟೆ, ಬಿಜಾಪುರಕ್ಕೆ ಮೂರನೇ ತಾರೀಕು ಮತ್ತು ನಾಲ್ಕನೇ ತಾರೀಕು ನಾವು ರೈತರನ್ನ ಭೇಟಿ ಮಾಡೋಕ್ಕೆ ಹೋಗ್ತಾ ಇದ್ದೇವೆ. ಹೇಗೆ ಬೆಳೆ ನಾಶ ಆಗಿದೆ ಅದನ್ನು ನೋಡ್ಕೊಂಬರೋದಕ್ಕೆ ನಾವು ಹೋಗ್ತಾ ಇದ್ದೇವೆ. ಇನ್ನು ಬಹಳ ಎರಡನೇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ, ಧಾರವಾಡದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಿರುದ್ಯೋಗಿ ಯುವಕರು ದೊಡ್ಡ ಹೋರಾಟವನ್ನು ಮಾಡಿದ್ರು. ಕಾರಣ ಏನು ಅಂತೇಳಿದ್ರೆ, ಸರ್ಕಾರ ಲಕ್ಷಾಂತರ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ತಾ ಇಲ್ಲ. ಯಾವುದೇ ಇಲಾಖೆನಲ್ಲೂ ನೋಡಿ ಹುದ್ದೆಗಳು ಖಾಲಿ ಇವೆ. ಇದರ ಪರಿಣಾಮವಾಗಿ ರೈತರು ನಮ್ಮನ್ನ ಸರ್ಕಾರಿ ಹುದ್ದೆಗೆ ಭರ್ತಿ ಮಾಡಿ, ನಮಗೆ ಉದ್ಯೋಗ ಕೊಡಿ ಅಂಥೇಳಿ ಧಾರವಾಡದಲ್ಲಿ ಸಾವ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದರು. ಇವತ್ತು ಬಿಜಾಪುರದಲ್ಲಿ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ನಿರುದ್ಯೋಗಿ ಯುವಕರು ಹೋರಾಟವನ್ನು ಮಾಡ್ತಿದ್ದಾರೆ. ಆದರೆ ಅವರಿಗೆ ಕಣ್ಣೊರೆಸುವ ತಂತ್ರವಾಗಿ ಏನು ಏಜ್ನ ಪರಿಮಿತಿ ಇತ್ತು ಅದನ್ನು ಮೂರು ವರ್ಷಕ್ಕೆ ಹೆಚ್ಚು ಮಾಡಿದ್ದಾರೆ. ಯುವ ವಿದ್ಯಾರ್ಥಿಗಳು, ನಿರುದ್ಯೋಗಿ ಯುವಕರ ಬೇಡಿಕೆ ಇದೆ, ಐದು ವರ್ಷಕ್ಕೆ ಹೆಚ್ಚು ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಗಳಲ್ಲಿ ಏನು ಖಾಲಿ ಹುದ್ದೆಗಳಿದ್ದಾವೆ ಅವುಗಳನ್ನು ಕೂಡಲೇ ಭರ್ತಿ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದಾರೆ. ಕೂಡಲೇ ಸರ್ಕಾರ ಆ ನಿರುದ್ಯೋಗಿ ಯುವಕರ ಬೇಡಿಕೆಗಳಿಗೆ ಸ್ಪಂದಿಸಬೇಕು. ಇಲ್ಲ ಅಂತೇಳಿದರೆ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಯ ಎಲ್ಲ ಶಾಸಕರು, ಸಂಸದರು ಸೇರಿ ಹೋರಾಟ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಬಿ ಜೆ ಪಿ ಕೊಡ್ತಾ ಇದೆ.
ಮೂರನೇ ಸಂಗತಿ, ಕರ್ನಾಟಕ ರಾಜ್ಯದಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರುವಿಕೆಯ ಸರ್ವೇಕ್ಷಣೆಯನ್ನು ಸರ್ಕಾರ ಮಾಡ್ತಾ ಇದೆ. ಎಷ್ಟರ ಮಟ್ಟಿಗೆ ಮಾಡ್ತಾ ಇದೆ ಅಂತ ಹೇಳಿದರೆ, ಅವರಿಗೆ ಕೆ ಇ ಬಿ ಡಿಪಾರ್ಟ್ಮೆಂಟಿನ ಯು ಎಚ್ ಐ ಡಿ ನಂಬರನ್ನು ಕೊಟ್ಬಿಟ್ಟು ಆ ಯು ಎಚ್ ಐ ಡಿ ನಂಬರ್ನ ಆಧಾರದ ಮೇಲೆ ಮನೆಗಳಿಗೆ ಹೋಗ್ತಾ ಇದ್ದಾರೆ ಶಿಕ್ಷಕರು. ಆದರೆ ಆ ಶಿಕ್ಷಕರುಗಳಿಗೆ ಯಾವ ಮನೆಗೆ ಹೋಗಬೇಕು ಆ ಮನೆಯೇ ಸಿಗ್ತಾ ಇಲ್ಲ. ಆ ಮನೆಗೆ ಹೋದರೆ ಆ ಮೊಬೈಲ್ ಇನ್ನೊಂದು ಬೇರೆ ದಾರಿನೇ ತೋರಿಸ್ತಾ ಇದೆ. ಅನೇಕ ಜನ ಶಿಕ್ಷಕರು ಬೇಸತ್ತು ಹೋಗಿದ್ದಾರೆ. ಒಬ್ಬ ಶಿಕ್ಷಕರಂತೂ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ಯಾರಿಗೆ ಅನೇಕ ಜನ ಶಿಕ್ಷಕರಿಗೆ ಹುಷಾರಿಲ್ಲದೆ ಇರ್ತಕ್ಕಂಥವ್ರನ್ನು ಕೂಡ ಏನಾದರೂ ಮಾಡಿ ಸರ್ವೇಕ್ಷಣೆಯನ್ನು ಮಾಡಲೇಬೇಕು ಅಂಥೇಳಿ ಹಠಕ್ಕೆ ಬಿದ್ದಿರ್ತಕ್ಕಂಥ ಸರ್ಕಾರ ನಾವು ಹದಿನೈದು ದಿನದಲ್ಲಿ ಮುಗಿಸ್ತೀವಿ ಅಂತ ಹೇಳ್ತಾ ಇದೆ. ಎಂಟು ದಿನ ಆದರೂ ಕೂಡ ಇದುವರೆಗೆ ಸರ್ವೇಕ್ಷಣೆ ಆಗಿರ್ತಕ್ಕಂಥದ್ದು ಕೇವಲ ಮೂವತ್ತು ಲಕ್ಷ ದಾಟಿದೆ. ಮೂವತ್ತು ಲಕ್ಷ ದಾಟಿದೆ. ಇನ್ನು ಬೆಂಗಳೂರಿನಲ್ಲಿ ಆರಂಭನೇ ಆಗಿಲ್ಲ. ಹಾಗಾಗಿ ಇದರ ಸರಿಯಾದ ತಯಾರಿಯನ್ನೇ ಮಾಡಿಕೊಳ್ಳದೆ ಇರ್ತಕ್ಕಂಥ ಏನು ನಲವತ್ತಾರು ಹೊಸ ಜಾತಿಗಳನ್ನು, ಏನು ಕುರುಬ Christian, Brahmana Christian, Vokkaliga Christian, Lingayat Christian ಅಂತ ಮಾಡಿಬಿಟ್ಟು ವಿಪರೀತ ಗೊಂದಲಕ್ಕೆ ಈಡಾಗ್ಬಿಟ್ಟಿತ್ತು ಸರ್ಕಾರ. ಕೊನೆಗೆ ಬೇಸತ್ತು ವಾಪಸ್ ತೆಗೆದುಕೊಂಡ್ರು. ಆ ಪ್ರಶ್ನೆ ಬೇರೆ. ಈಗ ನೆಪ ಹೇಳ್ತಾ ಇದೆ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ, ಏನಂತ? ಬಿಜೆಪಿಯವರು ವಿರೋಧ ಮಾಡ್ತಾ ಇದ್ದಾರೆ ಸರ್ವೆ ಮಾಡೋದಕ್ಕೆ, ಯಾಕೆ ವಿಫಲ ಆಗ್ತಾ ಇದೆಯಲ್ಲ, ಹಾಗಾಗಿ ಏನಾದರೂ ಮಾಡಿ ಬಿಜೆಪಿ ತಲೆ ಕಟ್ಟಬೇಕು ಇದನ್ನ. ಸರ್ವೆ ವಿಫಲ ಆಗ್ತಾ ಇರ್ತಕ್ಕಂಥದ್ದು ಏನಾದರೂ ಮಾಡಿ ಬಿಜೆಪಿಗೆ ತಲೆ ಕಟ್ಟಬೇಕು. ನಾವು ಹೇಳ್ತಾ ಇದ್ದೇವೆ, ಸರ್ವೆಗೆ ನಮ್ದು ವಿರೋಧ ಇಲ್ಲವೇ ಇಲ್ಲ. ಪೂರ್ವ ತಯಾರಿಯನ್ನ ಮಾಡಿ, ಚೆನ್ನಾಗಿ ಸರ್ವೆಯನ್ನ ಮಾಡಿ, ಗೊಂದಲಗಳಿಲ್ದೇನೆ ಎಲ್ಲ ಶಿಕ್ಷಕರಿಗೆ ಮನೆಗಳ ಅಡ್ರೆಸ್ ಅನ್ನ ಕೊಟ್ಟು ಸರ್ವೆಯನ್ನ ಮಾಡಿ ಅನ್ನುವಂಥದ್ದನ್ನು ಆಗ್ರಹಪಡಿಸ್ತಾ ಇದ್ದೇವೆಯೇ ವಿನಃ ಯಾವುದೇ ಕಾರಣಕ್ಕೂ ಈ ಸರ್ವೆಯನ್ನು ನಾವು ವಿರೋಧ ಮಾಡೋದಿಲ್ಲ. ನಾವು S C, S T, O B C Karnataka ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬಡವರ ಪರ, ಹಿಂದುಳಿದವರ ಪರವಾಗಿರ್ತಕ್ಕಂಥ ಸರ್ಕಾರ ಕೇಂದ್ರದಲ್ಲಿದೆ. ನಿಮ್ಮ ಸರ್ಕಾರ ಬಡವರಿಗೆ, ಸಾಮಾನ್ಯರಿಗೆ ಬೆಲೆಯನ್ನು ಏರಿಕೆ ಮಾಡಿ, ರೈತರಿಗೆ ಸ್ಪಂದಿಸ್ದೇನೆ, ಯುವಕರಿಗೆ ಸ್ಪಂದಿಸ್ದೇನೆ, ರೈತ ವಿರೋಧಿ, ವಿದ್ಯಾರ್ಥಿ ವಿರೋಧಿ, ಯುವಕ ವಿರೋಧಿ ಸರ್ಕಾರ ಸಿದ್ದರಾಮಯ್ಯ ಅವರ ಸರ್ಕಾರ ಆಗಿದೆ.
ಇನ್ನು ಲಾಸ್ಟ್ ಒಂದು ಮಾತನ್ನು ನಾನು ಹೇಳೋದಕ್ಕೆ ಬಯಸ್ತೇನೆ. ಕೇಂದ್ರ ಸರ್ಕಾರ ಒಂದು ಕ್ರಾಂತಿಕಾರಿ ನಿರ್ಧಾರವನ್ನು ಮಾಡ್ತು, ಜಿ ಎಸ್ ಟಿ. ಇಡೀ ದೇಶದಲ್ಲಿ ಹಾಲಿನ ದರ ಕಡಿಮೆಯಾಗಿದೆ ಜಿ ಎಸ್ ಟಿ ಕಾರಣದಿಂದ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಹಾಲಿನ ದರ ಕಡಿಮೆ ಆಗಲಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಆಲ್ಕೋಹಾಲ್ನ ದರ, ಆಲ್ಕೋಹಾಲ್ನ ಬೆಲೆಯನ್ನು ಮೂರು ಸರಿ ಹೆಚ್ಚು ಮಾಡ್ತು, ಹಾಲಿನ ದರವನ್ನು ಮೂರು ಸರಿ ಹೆಚ್ಚು ಮಾಡ್ತು, ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಮೂರು ಸರಿ ಹೆಚ್ಚು ಮಾಡ್ತು, ರಿಜಿಸ್ಟ್ರೇಷನ್ ಶುಲ್ಕ ಹೆಚ್ಚಳ, ಬಸ್ ಸಾರಿಗೆಯ ಶುಲ್ಕ ಹೆಚ್ಚಳ, ಮೆಟ್ರೋ ಸಾರಿಗೆಯ ಶುಲ್ಕ ಹೆಚ್ಚಳ, ರಿಜಿಸ್ಟ್ರೇಷನ್ ಶುಲ್ಕ ಹೆಚ್ಚಳ. ಆದರೆ ಕೇಂದ್ರ ಸರ್ಕಾರ ಬೆಲೆಗಳನ್ನು ನಿಯಂತ್ರಣ ಮಾ ಇಟ್ಕೊಳ್ಳೋದು ಅಷ್ಟೇ ಅಲ್ಲ, ಬೆಲೆಗಳನ್ನು ಕಡಿಮೆ ಮಾಡ್ತಕ್ಕಂಥ, ತೆರಿಗೆಯನ್ನು ಕಡಿತ ಕಡಿಮೆ ಮಾಡ್ತಕ್ಕಂಥ ಒಂದು ಕ್ರಾಂತಿಕಾರಿ ನಿರ್ಧಾರವನ್ನು, ಐತಿಹಾಸಿಕ ನಿರ್ಧಾರವನ್ನು ಮಾಡ್ತು. ಆದ್ದರಿಂದ ಕೂಡಲೇ ರಾಜ್ಯ ಸರ್ಕಾರ ಹಾಲಿನ ದರವನ್ನು ಕಡಿಮೆ ಮಾಡಬೇಕು ಅಂಥೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇವೆ. ಇನ್ನು ಕರಪ್ಷನ್ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇದು ಪೇ ಪೇ ಸಿ ಎಂ ಸರ್ಕಾರ, ಇದು ಕರಪ್ಷನ್ ಸರ್ಕಾರ, ಕಮಿಷನ್ ಸರ್ಕಾರ ಅಂತ ಹೇಳ್ತಾ ಇದ್ರು. ಇಡೀ ದೇಶದಲ್ಲಿ ಕರ್ನಾಟಕದಂಥ ಭ್ರಷ್ಟ ಸರ್ಕಾರ ಇನ್ಯಾವುದೂ ಇಲ್ಲ ಅಂಥೇಳಿ ಬೊಮ್ಮಾಯಿ ಸರ್ಕಾರವನ್ನ ಹೀಯಾಳಿಸ್ತಾ ಇದ್ರು. ಈಗ ಅದೇ ಕಾಂಟ್ರಾಕ್ಟರ್ಸ್ ನಿಮಗೆ ಪತ್ರ ಬರ್ದಿದ್ದಾರೆ. ಏನಂತ? ಬಿ ಜೆ ಪಿ ಸರ್ಕಾರನೇ ಬೆಸ್ಟ್ ಇತ್ತು ನಮಗೆ, ನಿಮ್ಮ ಸರ್ಕಾರದಲ್ಲಿ ಹೈಯೆಸ್ಟ್ ಕಮಿಷನ್ ಇದೆ, ಭ್ರಷ್ಟ ಸರ್ಕಾರ, ನಮಗೆ ಹಣವನ್ನೇ ಬಿಡುಗಡೆ ಮಾಡ್ತಾ ಇಲ್ಲ ಈ ಸರ್ಕಾರ ಅಂಥೇಳಿ ಪತ್ರ ಬರ್ದಿದ್ದಾರೆ. ನಾನು ಕೇಳದಕ್ಕೆ ಕೇಳೋದಕ್ಕೆ ಬಯಸ್ತೇನೆ ಸಿದ್ದರಾಮಯ್ಯ ಅವರಿಗೆ, ಯಾರು ರಾಜೀನಾಮೆಯನ್ನು ಕೊಡಬೇಕು ಈಗ? ನೈತಿಕ ಹೊಣೆ ಹೊತ್ತು, ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಡಬೇಕು ಈ ಪತ್ರಕ್ಕೆ. ನೀವೇ ಹೇಳಿದಿರಿ ಕೆಂಪಯ್ಯ ಅವರು ಪತ್ರ ಬರ್ದಿಯಾರೆ ರಾಜೀನಾಮೆ ಕೊಡಿ ಅಂತ. ಈಗ ಅದೇ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್, ಅದೇ ನೂರಾರು ಜನ ಸಾವಿರಾರು ಜನ ಕಾಂಟ್ರಾಕ್ಟರ್ಸ್ ಹೇಳ್ತಾ ಇದ್ದಾರೆ ಇದು ಹೈ ಕಮಿಷನ್ ಸರ್ಕಾರ ಅಂತ. ಹಾಗಾಗಿ ದಯವಿಟ್ಟು ರಾಜೀನಾಮೆಯನ್ನು ಕೊಡಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ.
ವಿದೇಶಿ ಮಾದರಿಯಲ್ಲಿ ಒಬ್ಬೊಬ್ಬರೇ ಓಡಾಡಿದ್ರೆ ಅದಕ್ಕೆ ಟ್ಯಾಕ್ಸ್ ಹಾಕಿ ಕಾರಲ್ಲಿ ಟ್ಯಾಕ್ಸ್ ಕಾರಲ್ಲಿ ಒಬ್ಬೊಬ್ಬರೇ ಓಡಾಡಿದ್ರೆ ಟ್ಯಾಕ್ಸ್.
ಅದಕ್ಕೆ ಕೆಲವು ರೋಡ್ಗಳಿಗೆ ಒಂದಾಗಿರ್ತದೆ.
ಇದು ಖಂಡಿತ ಸರಿಯಲ್ಲ. ಈಗ ಉದಾಹರಣೆಗೆ ಈಗ ಉದಾಹರಣೆ ಪೀಕ್ ಅವರ್ನಲ್ಲಿ ಒಬ್ಬೊಬ್ಬರೇ ಕಾರ್ನಲ್ಲಿ ಓಡಾಡಿದರೆ ಟ್ಯಾಕ್ಸನ್ನು ಹಾಕ್ತಿ ಆಗ್ತದೆ ಅನ್ನುವಂಥ ಒಂದು ಹೊಸ ತೆರಿಗೆ ನೀತಿಯನ್ನು ಇವರು ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಮಾಡ್ತಾ ಇದ್ದಾರೆ, ಬಸ್ಗಳ ದರ. ಈಗೇನು ದಸರಾ ಹಬ್ಬ ನಡೀತಾ ಇದೆ, ಬಹಳ ರಶ್ ನಡೀತಾ ಇದೆ. ಬೆಂಗಳೂರಿಂದ ಮೈಸೂರು, ಬೆಂಗಳೂರಿಂದ ಮಂಗಳೂರು, ಆ ಬಸ್ಗಳ ದರವನ್ನು ಕೂಡ ಹೆಚ್ಚು ಮಾಡ್ತಾ ಇದ್ದಾರೆ, ಟಿಕೆಟ್ ದರ. ಅಂದರೆ ಸರ್ಕಾರನೇ ಈ ಥರ ಬೆಲೆಯನ್ನ the ticket ದರವನ್ನು ಹೆಚ್ಚು ಮಾಡಿದರೆ ಇನ್ನು ಖಾಸಗಿಯವರು ಇನ್ನೂ ಡಬ್ಬ ದುಪ್ಪಟ್ಟು ಮಾಡ್ತಾರೆ. ಆದ್ರಿಂದ ಏನಾದರೂ ಮಾಡಿ ಯಾರ ಜೇಬ್ ಕತ್ತರಿಸಿ ಆದರೂ ಕೂಡ ಪರವಾಗಿಲ್ಲ, ಖಜಾನೆಯನ್ನು ತುಂಬಿಸ್ಬೇಕು. ಖಜಾನೆ ಖಾಲಿಯಾಗಿ ಹೋಗಿದೆಯಲ್ಲ, ಏನಾದರೂ ಮಾಡಿ, ಯಾರಿಗೆ ತೊಂದರೆ ಆದರೂ ಪರವಾಗಿಲ್ಲ, ಯಾರ ಮನೆ ಹಾಳಾದರೂ ಪರವಾಗಿಲ್ಲ, ಏನಾದರೂ ಮಾಡಿ ನಮಗೆ ಸರ್ಕಾರಕ್ಕೆ ದುಡ್ಡು ಬರೋ ಥರ ಮಾಡಬೇಕು ಅಂತೇಳಿ ಹೊಸ ಹೊಸ ಕಸದ ಮೇಲೆ ಟ್ಯಾಕ್ಸ್ ಹಾಕಿದೆಯಲ್ಲ ಈ ಸರ್ಕಾರ, ಇನ್ನೇನು ಬೇಕು? ಕಸದ ಮೇಲೆ, ಕುಡಿಯೋ ನೀರಿನ ಮೇಲೆ. ಹಾಗಾಗಿ ಸರ್ ಸಿದ್ದರಾಮಯ್ಯ ಸರ್ಕಾರ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು ಅಂತ ಆಗ್ರಹ ಪಡಿಸ್ತೇವೆ.